ನಮಸ್ಕಾರ. ಏನು ಇವತ್ತು ಸೆಪ್ಟೆಂಬರ್ 5ನೇ ತಾರೀಕು ನ್ಯಾಷನಲ್ ಫುಡ್ ಡೇ ಇರೋದ್ರಿಂದ ನಮ್ಮ MULBAGAL ತಾಲೂಕಿನಲ್ಲಿ ವಿಶೇಷವಾಗಿ ನಮ್ಮ ಕೃಷ್ಣಮೂರ್ತಿ ಅವರು ಸುಮಾರು 2 ವರ್ಷಗಳಿಂದ ಫುಡ್ ಬ್ಯಾಂಕನ್ನು ಅಂತಕ್ಕಂಥ ಒಂದು ಹೆಸರಿಟ್ಟು ಫುಡ್ ಬ್ಯಾಂಕನ್ನ ಓಪನ್ ಮಾಡಿ ಸುಮಾರು 3 ಜಿಲ್ಲೆಗಳಲ್ಲಿ ಅದನ್ನು ಹರಡಿಸಿದ್ದಾರೆ. ಆ ಫುಡ್ ಬ್ಯಾಂಕನ್ನು ಅವರ ಮುಖ್ಯ ಕೆಲಸ ಏನಂದರೆ, ಎಲ್ಲೇ ಒಂದು ಕಾರ್ಯಕ್ರಮ ನಡೆದಾಗ ಉಳಿದಂಥ ಒಂದು ಆಹಾರ ಪದಾರ್ಥಗಳೇನಿದೆ ಅದನ್ನು ಅವ್ರಿಗೆ ಫೋನ್ ಮಾಡಿ ತಿಳಿಸಿದ್ರೆ ಅದನ್ನು ಖುದ್ದು ಅವರೇ ಕಲೆಕ್ಟ್ ಮಾಡಿಕೊಂಡು ಹಸಿದಂಥ ಬಡವರಿಗೆ ನೀಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿಯಾಗಿ ಇಟ್ಕೊಂಡು ಅದನ್ನು ಯಶಸ್ವಿಯಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಈ ದಿನ ಅದರ ವಿಶೇಷವಾಗಿ ನ್ಯಾಷನಲ್ ಫುಡ್ ಡೇ ಇರೋದ್ರಿಂದ ಇಲ್ಲಿ ವಾಕಿಂಗ್ ಮಾಡ್ತಕ್ಕಂಥ ಎಲ್ಲ ಹಿರಿಯರನ್ನು ಕೂಡ ಸುಮಾರು ಸತತವಾಗಿ 3 ದಿನಗಳಿಂದ ಒಂದು ಕಾರ್ಯಕ್ರಮ ರೂಪಿಸಬೇಕು, ಜನರಿಗೆ ಅವೇರ್ನೆಸ್ ಕೊಡಬೇಕು ಇದ್ರ ಬಗ್ಗೆ, ಫುಡ್ ಬಗ್ಗೆ ಅಂತ ಮಾತಾಡಿಕೊಂಡು ಬೆಳಗ್ಗೆ ಎಲ್ಲ ಹಿರಿಯರನ್ನು ಕೂಡ ಇಲ್ಲಿ ವಾಕಿಂಗ್ ಮಾಡೋ ಮುಖಾಂತರ ಈ ಕಾರ್ಯಕ್ರಮವನ್ನು ಜನರಿಗೆ ತಿಳಿಸ್ಬೇಕು ಅಂತಕ್ಕಂಥದ್ದು ಅವ್ರ ಉದ್ದೇಶ ಇಟ್ಕೊಂಡು ಇವನ್ನೆಲ್ಲ ಕರೆದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ನಮ್ಮ ಕೃಷ್ಣಮೂರ್ತಿ ಅವರು ಸುಮಾರು ವರ್ಷಗಳಿಂದ ಅವರ ಜ್ಞಾನಭಾರತಿ ಟ್ರಸ್ಟ್ ವತಿಯಿಂದ ಸುಮಾರು 200 ಹೆಲ್ತ್ ಕ್ಯಾಂಪ್ಗಳನ್ನ ಈಗಾಗಲೇ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಕೂಡ ಸಾಧನೆ ಮಾಡಿ ನಮ್ಮ ಕೃಷ್ಣಮೂರ್ತಿ ಅವರು ಈ ಸಮಾಜ ಜೊತೆ ಇದ್ದಾರೆ. ಅವ್ರಿಗೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೆಯದಾಗಲಿ, ನಮ್ಮೆಲ್ಲರ ಸಹಕಾರ ಕೂಡ ಅದೇ ರೀತಿ ಅವ್ರ ಮೇಲೆ ಕೂಡ ಇರಬೇಕು ಅಂತ ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹಿರಿಯರು ಕೂಡ ತಿಳಿಸ್ತಾ, ನಮ್ಮ ಈ ವಿಶ್ವದಲ್ಲಿ ನಾವೆಲ್ಲ ಕೂಡ ಇಷ್ಟು ಎತ್ತರಕ್ಕೆ ಬೆಳೆದಿದ್ರು ಕೂಡ ಯಾವ ಜೀವಿನೂ ಕೂಡ ಹಸುವಿನಿಂದ ಸತ್ತಿಲ್ಲ. ಒಬ್ಬ ಮನುಷ್ಯ ಮಾತ್ರ ಹಸುವಿನಿಂದ ಸಾಯ್ತಾ ಇರೋದು. ಅದನ್ನು ನಾವೆಲ್ಲ ಕೂಡ ಇದನ್ನು ಮನಗಟ್ಟು ನಾವೆಲ್ಲ ಕೂಡ ಎಲ್ಲದರಲ್ಲೂ ಕೂಡ ಎಲ್ಲಾದರೂ ಹಸಿದವರಿದ್ದರೆ ಅವ್ರಿಗೆಲ್ಲ ಕೂಡ ಊಟ ಕೊಡಿಸ್ತಕ್ಕಂಥ ಕಾರ್ಯಕ್ರಮ ನಾವು ಸ್ವಂತವಾಗಿ ಕೂಡ ಮಾಡಬೇಕು. ಅದೇ ರೀತಿ ಎಲ್ಲೇ ನಮ್ಮ ಅಕ್ಕಪಕ್ಕದಲ್ಲಿ ಕಾರ್ಯಕ್ರಮಗಳ ಇಷ್ಟೊತ್ತು ಹಿರಿಯರು ಹೇಳಿದ್ರು, ಎಲ್ಲೇ ಅಕ್ಕಪಕ್ಕದಲ್ಲಿ ಕಾರ್ಯಕ್ರಮಗಳಾದರೂ ಕೂಡ ನಮ್ಮ ಕೃಷ್ಣಮೂರ್ತಿ ಅವರು ಕೂಡ ತಿಳಿಸಿ ಅವ್ರಿಗೆ ಆಹಾರ ಸೇರಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿಗೆ ಇಟ್ಕೊಬೇಕು. ಇಲ್ಲಿನ MULBAGAL ತಾಲೂಕು ಎಲ್ಲೇ ನಡೆದ್ರು ಕೂಡ ಅವ್ರ ನಂಬರ್ ಎಲ್ಲ ಕಡೆಯೂ ಇದೆ. ಅವರೆಲ್ಲ ಕೂಡ ಅವ್ರಿಗೆ ಕೃಷ್ಣಮೂರ್ತಿ ಅವ್ರಿಗೆ ಖುದ್ದು ಕರೆ ಮಾಡಿದ್ರೆ ಅವರೇ ಬಂದು ಕಲೆಕ್ಟ್ ಮಾಡ್ಕೊತಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅವ್ರಿಗೆ ಕರೆ ಮಾಡಬೇಕು ಅಂತ ಕೂಡ ಮನವಿ ಮಾಡ್ತಾ, ಅದೇ ರೀತಿ ಈ ದಿನ ಸೆಪ್ಟೆಂಬರ್ 5ನೇ ತಾರೀಕು ಶಿಕ್ಷಕರ ದಿನಾಚರಣೆ. ಎಲ್ಲ ಶಿಕ್ಷಕರು ಕೂಡ ಒಳ್ಳೆಯದಾಗಲಿ, ಶುಭಾಶಯಗಳು ಕೋರ್ತಾ, ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನ ಕೂಡ ಆಗಿರ್ತದೆ. ಅವರು ಈ ದೇಶದ ಎರಡನೇ ರಾಷ್ಟ್ರಪತಿಯಾಗಿ ಕೆಲಸ ಮಾಡಿದ್ದಾರೆ. ಅಂಥ ಮಹಾನ್ ವ್ಯಕ್ತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಿಲ್ಲಿಸ್ಕೊತ, ಮತ್ತು ಇನ್ನೊಂದು ವಿಶೇಷ ಏನಂದರೆ, ಇವತ್ತು ಈದ್ ಮಿಲಾದು, ಮಹಮ್ಮದ್ ಪೈಗಂಬರ್ ಜನಿಸಿರ್ತಕ್ಕಂಥ ದಿನ. ಅವರು ಈ ಪ್ರಪಂಚಕ್ಕೆ ಶಾಂತಿ ದೂತರಾಗಿ ಶಾಂತಿಯನ್ನು ಸಾರಿಸ್ಬೇಕು ಅಂತಕ್ಕಂಥದ್ದು ಅವರ ಆಶೆ ಆಗಿರ್ತದೆ. ಎಲ್ಲ ಕೂಡ ಶಾಂತಿಯಾಗಿ ಸಮಾಜ ನಡೀಲಿ ಅಂತ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.